ರತ್ನ ಸಾಂಸ್ಕೃತಿಕ ಟ್ರಸ್ಟ್ನಿಂದ 10 ದಿನಗಳ ಯಶಸ್ವಿ ನಾಟಕ ಪ್ರದರ್ಶನ, 10 ದಿನವೂ ಕೂಡ ನಿರಂತರ ಭೋಜನ ವ್ಯವಸ್ಥೆ. ಬೆಂಗಳೂರು ಉತ್ತರ ಜಿಲ್ಲೆಯ ಹೊಸಕೋಟೆ ನಗರದ ಅಂಬೇಡ್ಕರ್ ಭವನದಲ್ಲಿ ರತ್ನ ಸಾಂಸ್ಕೃತಿಕ ಟ್ರಸ್ಟ್ ಕಳೆದ ಹಲವಾರು ವರ್ಷಗಳಿಂದ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರವಾಗಿ ಭಾರತದ ಪೌರಾಣಿಕ ರಂಗಕಲೆಯನ್ನು ಉಳಿಸುತ್ತಾ ಬಂದಿದ್ದು, ಕಳೆದ ವರ್ಷವೂ ಕೂಡ ನಾಟಕೋತ್ಸವವನ್ನು ಏರ್ಪಡಿಸಿದ್ದು, ಈ ಬಾರಿ 10 ದಿನಗಳ ರಾಜ್ಯ ಮಟ್ಟದ ನಾಟಕೋತ್ಸವವನ್ನು ಏರ್ಪಡಿಸಿ ಇದರಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಬೆಂಗಳೂರು ಗ್ರಾಮಾಂತರ ಸೇರಿದಂತೆ ಬೆಂಗಳೂರು ನಗರದಿಂದ ವಿವಿಧ ಕಲಾ ತಂಡಗಳ ಕಲಾವಿದರು ನಾಟಕವನ್ನು ನೀಡಿ ಉತ್ತಮ ಪ್ರದರ್ಶನ ನೀಡಿದ್ದಾರೆ. ವಿಶೇಷವಾಗಿ ಅತ್ತಿವಟ್ಟ ಮಹಿಳಾ ನಾಟಕ ತಂಡದವರು ಕೂಡ ಯಶಸ್ವಿ ಪ್ರದರ್ಶನವನ್ನು ನೀಡಿದರು. ಇನ್ನು 10 ದಿನಗಳ ಕಾಲ ನಿರಂತರವಾಗಿ ಕಲಾ ಸೇವೆಯೊಂದಿಗೆ ಆಗಮಿಸುತ್ತಿದ್ದ ಕಲಾಭಿಮಾನಿಗಳಿಗೆ, ಪ್ರೇಕ್ಷಕರಿಗೆ ಭೋಜನ ವ್ಯವಸ್ಥೆಯನ್ನು ಕೂಡ ರತ್ನ ಸಾಂಸ್ಕೃತಿಕ ಟ್ರಸ್ಟ್ ನಿರ್ವಹಿಸಿದೆ. ಈ ಬಗ್ಗೆ ದೂರದ ಊರಿನಿಂದ ಬಂದಂಥ ಪ್ರೇಕ್ಷಕರು, ಕಲಾವಿದರು, ಕಲಾಭಿಮಾನಿಗಳು ನಾಟಕವನ್ನು ವೀಕ್ಷಿಸಿ ಯಾರೂ ಕೂಡ ಹಸಿವಿನಿಂದ ಇರಬಾರದು, ಆ ನಿಟ್ಟಿನಲ್ಲಿ ಅಂಬೇಡ್ಕರ್ ಭವನದ ಅಡುಗೆ ಕೋಣೆಯಲ್ಲಿಯೇ ಇಲ್ಲಿಯೇ ದವಸ ಧಾನ್ಯಗಳನ್ನು ತರಿಸುವ ಮುಖಾಂತರವಾಗಿ ಬಿಸಿ ಬಿಸಿ ಭೋಜನವನ್ನು ತಯಾರಿಸಿ ಪಾತ್ರಧಾರಿಗಳಿಗೂ ಸೇರಿದಂತೆ ಕಲಾ ಪ್ರೇಕ್ಷಕರಿಗೆ ನೀಡಿದ್ದಾರೆ. ಈ ಬಗ್ಗೆ ಕಲಾವಿದರು ಈ ರೀತಿಯಾಗಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಗೋಗನ ಹೊಸಳ್ಳಿ ಅಂತ ವೆಂಕಟೇಶ್. ಈ 21ನೇ ತಾರೀಕಿನಿಂದ ಇಲ್ಲಿ ಗ್ರಾಮ ಕುರುಕ್ಷೇತ್ರ ಪೌರಾಣಿಕ ನಾಟಕ ನಡೀತಾ ಇದೆ. ದಿನಾಲೂ ಮಧ್ಯಾಹ್ನ 2 ಗಂಟೆಯಲ್ಲಿ ಭೋಜನ ಕಾರ್ಯಕ್ರಮ ಮಾಡೋದ್ರಿಂದ ಎಲ್ಲರಿಗೂ ಸುಖಿ ತುಂಬ ಚೆನ್ನಾಗಿ ಊಟ ನಡೆಸ್ಕೊಂಡು ಹೋಗ್ತಾ ಇದೆ. ದಿನ ಒಂದು 600-700 ಜನ ಊಟಕ್ಕೆ ಇಲ್ಲಿ ದಿನ ನಡೀತಾ ಇದೆ. 21ನೇ ತಾರೀಕಿನಿಂದ ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದೆ.
ನೋಡಿ, ನನ್ನ ಹೆಸರು ನಾಗೇಂದ್ರ ಪ್ರಸಾದ್ ಅಂತ. ಹೊಸಕೋಟೆ ತಾಲೂಕಿನ ದೇವನಗುಂದಿ ಹೊಸಳ್ಳಿ ಅಂತ ಅಲ್ಲಿಂದ ಬಂದಿದ್ದೀನಿ. ನಾನು ಬೇರೆ ಕಾರ್ಯಕ್ಕೆ ಇಲ್ಲಿ ಬಂದಿದ್ದನ್ನು ಇಲ್ಲಿ ನಾಟಕೋತ್ಸವ ನೋಡಿ ಇಲ್ಲಿ ಬಂದಿದ್ದೀನಿ. ನೋಡಿ, ವಾರದಿಂದ ಅಥವಾ 10 ದಿವಸದಿಂದ ಇದು ನಡೀತಾ ಇದೆ ಈ ಒಂದು ಉತ್ಸವ. ಇವತ್ತೆಲ್ಲ ಟಿವಿ ಮಾಧ್ಯಮಗಳಲ್ಲಿ ಬೇಕಾದಷ್ಟು ಸೀರಿಯಲ್ ನೋಡ್ಕೊಂಡಿರೋಂಥ ಜನ ಇವತ್ತು ಯಾರೋ ಅತಿವಟ್ಟ ಗ್ರಾಮದಿಂದ ಆಡ್ತಾ ಇರ್ತಕ್ಕಂಥ ಮಹಿಳೆಯರ ನಾಟಕ ಬಹಳಷ್ಟು ಸುಭಿಕ್ಷವಾಗಿದೆ. ಏನಾಗಿದೆ ಅಂತಂದರೆ, ವಾಸ್ತವ ಎಲ್ಲ ವಿಜೃಂಭಣೆ ನೋಡ್ತಾರೆ, ಆಡಂಬರ ನೋಡ್ತಾರೆ, ಏನೋ ಕಲಬೆರಕೆ ಜೀವನವನ್ನು ನೋಡ್ತಾ ಇದ್ದಾರೆ. ಮಹಾಭಾರತದ ಇತಿಹಾಸವನ್ನು ತೋರಿಸುವಂಥ ಒಂದು ಕ್ರಾಂತಿಯನ್ನು ಇಲ್ಲಿ ಏನು ಮಾಡ್ತಾ ಇದ್ದಾರೆ ಆಯೋಜಕರು, ಈ ಅನ್ನದಾನದ ವ್ಯವಸ್ಥೆಯನ್ನು ಹೊಟ್ಟೆ ಮಾಡ್ಕೊಂಡಿದ್ದಾರೆ. ಇದ್ರ ಜೊತೆಗೆ ಒಂದು ಕಲೆನ ಬಿಂಬಿಸ್ತಾ ಇದ್ದಾರೆ. ನಾವೆಲ್ಲ ಆಸಕ್ತರು, ಬೇರೆ ಕೆಲಸಕ್ಕೆ ಬಂದಂಥವ್ರು ನೋಡ್ತಾ ಇದ್ದೀವಿ ಅಂತಂದರೆ, ಈ ಆಯೋಜನೆ ಮಾಡಿರೋರಿಗೆ ಕೃತಜ್ಞತೆಗಳನ್ನು ಸಾವಿರ ಸಾವಿರ ಸಾರಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಂಥ ಕಾರ್ಯಕ್ರಮಗಳು ಆಯೋಜನೆ ಮಾಡೋಂಥ ಜನ ಮುಂದೆ ಬಂದು ಇಂಥ ಮಾಡಿದ್ರೆ ಒಂದು ಉತ್ತಮ ಸಮಾಜವನ್ನು ನಿರ್ಮಿಸೋಕ್ಕೆ ಒಂದು ಅವಕಾಶ ಆಗುತ್ತೆ.